ಎಲ್ರಿಗೂ ನಮಸ್ತೆ, ನಾನು ಮಧುರ. ಮಳೆಗಾಲದ ಗಾರ್ಡನಿಂಗ್ ವಿಡಿಯೋದ ಸೀರೀಸ್ಗೆ ನಿಮಗೆ ಸ್ವಾಗತ. ಇವತ್ತು ಮಳೆಗಾಲದಲ್ಲಿ ಕೆಲವು ಗಿಡಗಳನ್ನು ಯಾವ ರೀತಿಯಾಗಿ ಕೇರ್ ಮಾಡಬೇಕು, ಹಾಗೆ ಟಿಪ್ಸನ್ನು ಫಾಲೋ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೇನೆ. ಇದು ಆಸ್ಟರ್ ಗಿಡಗಳು. ಎರಡು ವೆರೈಟಿಯ ಆಸ್ಟರ್ ಇದೆ, ಒಂದು ಬಿಳಿದ್ದು, ಇನ್ನೊಂದು ನೇರಳೆ ಬಣ್ಣದ್ದು. ಇದೆಲ್ಲ ಕೂಡ ಆಸ್ಟರ್ ಗಿಡಗಳು. ನೇರವಾಗಿ ನೀರು ಬೀಳುವ ರೀತಿಯೇ ನಾನು ಇಟ್ಟಿದ್ದೇನೆ. ಮಳೆ ನೀರು ಬೀಳ್ತಾ ಇರ್ತದೆ, ಬೇಗ ಏನು ಆಗೋದಿಲ್ಲ. ಆದರೆ ಈ ರೀತಿಯಾಗಿ ಕಪ್ಪಗಾಗ್ತದೆ ಅಂತ ಇದ್ದರೆ ಮಳೆ ನೀರು ಬೀಳದ ಜಾಗದಲ್ಲಿ ಇಡಬೇಕು. ಮಣ್ಣು ಕೂಡ ಗಟ್ಟಿಯಾಗಿ ಇರಬಾರ್ದು. ಹಾಗೆ ಇದು ಡೆಂಡ್ರೋಬಿಯಂ ಆರ್ಕಿಡ್ ಗಿಡಗಳು. ಡೆಂಡ್ರೋಬಿಯಂ ಆರ್ಕಿಡ್ಗಳು ತುಂಬ ಸುಲಭವಾಗಿ ಬೆಳೆಸುವಂಥದ್ದು. ಹಾಗೆ ಸ್ವಲ್ಪ ಸ್ವಲ್ಪ ಮಳೆಯ ನೀರು ಬಿದ್ದರೆ ತುಂಬ ಚೆನ್ನಾಗಿ ಬೆಳೀತದೆ. ನಿಮ್ಮಲ್ಲಿ ಆರ್ಕಿಡ್ ಗಿಡಗಳು ಚೆನ್ನಾಗಿ ಬೆಳೀತಾ ಇಲ್ಲ, ಹೂ ಕೊಡ್ತಾ ಇಲ್ಲ ಅಂತಾದರೆ ಒಮ್ಮೆ ಅದನ್ನು ಮಳೆಯ ಹನಿಗಳು ಬೀಳುವಂತಹ ಜಾಗದಲ್ಲಿ ಇಟ್ಟು ನೋಡಿ, ಸೂಪರಾಗಿ ಬರ್ತದೆ. ಹಾಗೆ ಇದು ರೈನ್ ಲಿಲ್ಲಿ. ರೈನ್ ಲಿಲ್ಲಿಗಳು ಹೈಬ್ರಿಡ್ ಲಿಲ್ಲಿಗಳನ್ನು ನಾನು ಗಡ್ಡೆಗಳು ತರಿಸಿದ್ದೆ. ವಿಡಿಯೋಗಳನ್ನು ನನ್ನ ಚಾನಲಲ್ಲಿ ನೀವು ನೋಡ್ತಾ ಇದ್ದರೆ ಖಂಡಿತ ಆ ವಿಡಿಯೋ ಕೂಡ ನೋಡಿರ್ತೀರಿ. ಅದರ ಬುಡದಲ್ಲೆಲ್ಲ ಹುಲ್ಲು ಬಂದರೆ ತೆಗಿತಾ ಇರಬೇಕು. ಹಾಗೆ ಹೂ ಆದ ಹಾಗೆ ಯಾವ ಹೂಗಳಾಗಿದೆ ಅನ್ನೋದನ್ನು ನಾನಿಲ್ಲಿ ಮಾರ್ಕ್ ಮಾಡ್ತಾ ಇರ್ತೇನೆ. ಹೀಗೆ ಬರೆಯೋದ್ರಿಂದ ನೆಕ್ಸ್ಟ್ ಯಾವ ಗಡ್ಡೆಗಳು ಅದು ಅಂತ ನಮ್ಗೆ ಗೊತ್ತಾಗ್ತದೆ. ಇದಕ್ಕೆ ನಾನು ಪೇಂಟ್ ಮಾರ್ಕರ್ ಉಪಯೋಗಿಸ್ತೇನೆ, ಆದ್ದರಿಂದ ಇದು ಒರೆಸಿ ಹೋಗುವುದಿಲ್ಲ, ಉಜ್ಜಿ ಹೋಗುವುದಿಲ್ಲ. ನೀರು ಮತ್ತು ಮಣ್ಣನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇದು ಯಾವ ವೆರೈಟಿಯ ರೈನ್ ಲಿಲ್ಲಿ ಅನ್ನೋದನ್ನು ನಾನು ನೋಟ್ ಮಾಡ್ಕೊಳ್ತೇನೆ. ಇದು ದೊಡ್ಡದು ಪಿಂಕ್ ಕಲರ್ ಇದ್ದು, ಆದ್ದರಿಂದ ಜೈಂಟ್ ಪಿಂಕ್ ಅಂತ ಬರೆದಿಟ್ಟಿರ್ತೇನೆ. ಈ ರೀತಿಯಾಗಿ ನಾವು ಮಾರ್ಕ್ ಮಾಡೋದ್ರಿಂದ ಬೇಸಿಗೆಗಾಲದಲ್ಲಿ ಅದನ್ನು ಪ್ರೊಪಗೇಟ್ ಮಾಡಲಿಕ್ಕೆ ಅಥವಾ ಮಳೆಗಾಲದಲ್ಲಿ ಯಾವೆಲ್ಲ ಹೂ ಆಗಿದೆ ಅಂತ ನಾವು ನೋಟ್ ಮಾಡಿ ಇಟ್ಕೊಳ್ಳಿಕ್ಕೆ ಸುಲಭ ಆಗ್ತದೆ. ಹಾಗೆ ಇನ್ನೊಂದು ಕೂಡ ಅರಳಿದೆ ನೋಡಿ, ಸ್ವಲ್ಪ ಕೇಸರಿ ಮಿಶ್ರಿತ ಪಿಂಕ್ ಇದೆ, ಮಧ್ಯದಲ್ಲಿ ಹಳದಿ ಬಣ್ಣ ಇದೆ. ಇದೆಲ್ಲವೂ ಕೂಡ ಹೈಬ್ರಿಡ್ ಗಡ್ಡೆಗಳು ನೆಟ್ಟು ಕೆಲವೇ ಸಮಯದಲ್ಲಿ, ಅಂದರೆ ನೆಟ್ಟ ನೆಕ್ಸ್ಟ್ ಮಳೆಗಾಲದಲ್ಲೇ ನಮಗೆ ಆಗ್ತಾ ಇರ್ತದೆ. ನಾನು ಬೇಸಿಗೆಯಲ್ಲಿ ನೆಟ್ಟದ್ದಿದು. ಇನ್ನೊಂದು ನೋಡಿ, ಪಿಂಕ್ ವಿತ್ ಕೇಸರಿ ಅಂತ ನಾನು ಮಾರ್ಕ್ ಮಾಡಿ ಇಟ್ಟಿದ್ದೇನೆ, ಇದಕ್ಕೆ ಲೇಬಲ್ ಮಾಡಿದ್ದೇನೆ. ಹಾಗೆ ಮಳೆಗಾಲದಲ್ಲಿ ಗುಲಾಬಿಗಳು ಕೂಡ ಆಗ್ತಾ ಇದೆ. ಮಳೆ ನೀರು ಬೀಳದ ಹಾಗೆ ಟರ್ಪಲ್ನ ವ್ಯವಸ್ಥೆ ಒಂದು ಸಣ್ಣದಾಗಿ ಮಾಡ್ಕೊಳ್ತೇನೆ ಪ್ರತಿ ಮಳೆಗಾಲದಲ್ಲಿ. ಹಾಗೆ ಟರ್ಪಲ್ನ ಒಳಗಡೆ ಇಟ್ಟದ್ರಲ್ಲಿ ತುಂಬ ಗುಲಾಬಿ ಆಗ್ತಾ ಇರ್ತದೆ. ನಾನು ಮಳೆಗಾಲದಲ್ಲಿ ಗುಲಾಬಿ ಗಿಡಕ್ಕೆ ಎನ್ ಪಿ ಕೆ ಫರ್ಟಿಲೈಸರ್ ಕೊಡ್ತೇನೆ. ಗೊಬ್ಬರ ಅಂತ ಹೇಳಿ ನಾವು ಸಗಣಿ ನೀರೆಲ್ಲ ಹಾಕಿದರೆ ಬುಡದಲ್ಲಿ ತುಂಬ ಹುಳಗಳು ಆಗ್ತದೆ. ಹಾಗೆ ದಾಸವಾಳ ಕೂಡ ಅಷ್ಟೇ, ಇದು ನೆಲದಲ್ಲಿ ನೆಡಬಹುದಾದ್ದೇ, ಆದರೆ ಹೆಚ್ಚು ಗಿಡ ಇಲ್ಲ, ಆದ್ದರಿಂದ ಪಾಟಲ್ಲಿ ಹಾಕಿದ್ದೇನೆ. ಇದು ಕೆಂಪು ಬಣ್ಣದ ದೊಡ್ಡ ಗುಲಾಬಿ ತುಂಬ ಆಗ್ತದೆ. ಈಗ ತಂಪು ಸೀಸನ್ನಿಗೆ ಇದು ಬೆಸ್ಟ್ ಅಂತ ಅನ್ನಿಸ್ತದೆ. ಹಾಗೆ ಇನ್ನೊಂದು ಲೋಕಲ್ ವೆರೈಟಿ ಇದು. ಬೇಸಿಗೆಗಾಲದಲ್ಲಿ ಸಣ್ಣ ಹೂವು ಆಗ್ತದೆ, ಆದರೆ ಮಳೆಗಾಲದಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡ ಗುಲಾಬಿ ಹೂಗಳಾಗಿದೆ.
ಮಳೆಗಾಲದಲ್ಲಿ ನೀರು ಬೀಳದೇ ಇರುವಂಥ ಜಾಗದಲ್ಲಿ ಇಟ್ಟರೆ ಗುಲಾಬಿ ಹೂಗಳು ಸದಾ ಆಗ್ತಾ ಇರ್ತದೆ. ಜೋರಾದಂತಹ ಆಟಿ ತಿಂಗಳಲ್ಲಿ ಮಾತ್ರ ಆಗುವುದಿಲ್ಲ, ಅದು ಬಿಟ್ಟರೆ ಎಲ್ಲ ಸಮಯದಲ್ಲಿ ನಮಗೆ ಗುಲಾಬಿಗಳು ಹೂ ಬಿಡ್ತಾ ಇರ್ತದೆ. ಹಾಗೆ ಇನ್ನು ಕೆಲವು ನರ್ಸರಿಯಿಂದ ತಂದದ್ದು. ಇದು ನೋಡಿ ಬಿಳಿಯ ಬಣ್ಣದ್ದು, ಸ್ವಲ್ಪ ಗೊಂಚಲು ಗುಲಾಬಿಯ ಥರವೇ ಆಗ್ತದೆ, ನಾಲ್ಕೈದು ಒಟ್ಟೊಟ್ಟಿಗೆ. ಇದು ಇಂಗ್ಲೀಷ್ ರೋಸ್ ಅಥವಾ ಪರಿಮಳ ಇರುವ ಬ್ರಿಟಿಷ್ ರೋಸ್ ಅಂತ ಹೇಳ್ತೇವೆ, ಅದು ಕೂಡ ಆಗ್ತಾ ಇದೆ ಈಗ ಕೂಡ. ಇನ್ನೊಂದು ನೀವಿಲ್ಲಿ ನೋಡ್ತಾ ಇರುವಂಥದ್ದು ಗ್ರಾಫ್ಟೆಡ್ ಅಂದರೆ ಕಸಿ ಗುಲಾಬಿ ಗಿಡ, ನಾವು ತಗೊಂಡು ಬಂದಿರೋದು ನರ್ಸರಿಯಿಂದ. ಹಾಗೆ ಇದೆಲ್ಲ ಕೂಡ ದಾಸವಾಳ ಗಿಡಗಳು. ಈ ಎಲ್ಲ ಗಿಡ ಮಳೆಗಾಲದಲ್ಲಿ ಇಡುವಾಗ ನೋಡಿ ನೆಲಕ್ಕೆ ತಾಗಿರಬಾರ್ದು, ಅಂದರೆ ನೆಲಕ್ಕೆ ಡೈರೆಕ್ಟಾಗಿ ನಾವು ಇಟ್ಟರೆ ಈ ರೀತಿಯಾಗಿ ವೀಡ್ ಮ್ಯಾಟ್ ಹಾಕಿ ಇಟ್ಟಿರುವಂಥದ್ದು. ವೀಡ್ ಮ್ಯಾಟಿನ ಮೇಲೆ ನಮಗೆ ನೀರು ನಿಲ್ತದೆ ಸ್ವಲ್ಪ ಆದರೂ, ಹಾಗೆ ನೀರು ನಿಂತರೆ ಗಿಡದ ಬೇರುಗಳು ಕೊಳ್ತೋಗ್ತದೆ. ಆದ್ದರಿಂದ ಈ ರೀತಿಯಾಗಿ ಹಂಚಿಟ್ಟಿದ್ದೇನೆ ನೋಡಿ, ಹೆಂಚು ಇಟ್ಕೊಂಡು ಅದರ ಮೇಲೆ ಅಥವಾ ನೀವು ಇಟ್ಟಿಗೆ ಇಟ್ಕೊಂಡು ನಂತರ ಅದರ ಮೇಲೆ ಗ್ರೋ ಬ್ಯಾಗನ್ನು ಇಟ್ಕೊಳ್ಬೇಕು ಮಳೆಗಾಲದಲ್ಲಿ. ಬೇಸಿಗೆಗಾಲದಲ್ಲಿ ಡೈರೆಕ್ಟಾಗಿ ನೆಲದ ಮೇಲೆ ಇಟ್ಟರೂ ಕೂಡ ಏನು ಸಮಸ್ಯೆ ಆಗೋದಿಲ್ಲ, ಆದರೆ ಮಳೆಗಾಲದಲ್ಲಿ ಗಿಡದ ಬೇರುಗಳು ಕೊಳೆತು ಗಿಡ ಕೊಳ್ತು ಹೋಗ್ತದೆ. ಆದ್ದರಿಂದ ಎಲ್ಲ ಗುಲಾಬಿ ಗಿಡಗಳನ್ನು ಹೀಗೆ ಹೆಂಚುಗಳನ್ನು ಇಟ್ಕೊಂಡು ನಂತರ ಮೇಲ್ಗಡೆಯಿಂದ ಗ್ರೋ ಬ್ಯಾಗನ್ನು ಇಟ್ಕೊಂಡಿದ್ದೇನೆ. ಇದು ಯಾವ ಗಿಡ ಅಂತ ನಿಮ್ಗೆ ಗೊತ್ತಾಯ್ತಲ್ವಾ? ಕಲಂಚೋ ಗಿಡ. ಹೆಚ್ಚು ವೆರೈಟಿ ಇಲ್ಲ, ಆದರೆ ಇರುವಂತಹ ವೆರೈಟಿಯಲ್ಲಿ ಆದಂತಹ ಹುಳದ ಬಾಧೆ ನೋಡಿದರೆ ಈ ಗಿಡವನ್ನು ಬೆಳೆಸೋದು ತುಂಬ ಕಷ್ಟ. ಆಗಾಗ ಹುಳ ಬರ್ತಾ ಇರ್ತದೆ, ಮಳೆಗಾಲದಲ್ಲಿ ತುಂಬ ಹೆಚ್ಚಿದು. ಇದಕ್ಕೆ ಸ್ಪ್ರೇ ಮಾಡ್ತಾ ಇರಬೇಕು. ಆರ್ಗ್ಯಾನಿಕ್ ಪೆಸ್ಟಿಸೈಡ್ ಅಂದರೆ ನೀಮ್ ಆಯಿಲ್ ಇರುವ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.